ಮಾತಾಡಕ್ಕೆ ಕಷ್ಟ ಆಕ್ಚುಲಿ ಬೇರೆಲ್ಲ ಅಂದ್ರೆ ಕ್ಯಾಮರಾ ಮುಂದೆ ಏನ್ ಬೇಕಾದ್ರೆ ಆಕ್ಟ್ ಮಾಡ್ಬೋದು ಏನ್ ಬೇಕಾದ್ರೆ ಮಾಡ್ಬೋದು ಇಷ್ಟು ಜನಗಳ ಮುಂದೆ ನಿಂತು ಮಾತಾಡಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ ನಾವು ಕಾಂತಾರ ಅದು ಎಲ್ರಿಗೆ ಎರಡು ಸಿನಿಮಾ ಆದ್ರೆ ನಮ್ಗೆ ಅದು ಪಂಚವಾರ್ಷಿಕ ಯೋಜನೆ ನಮ್ಗೆ ಎರಡು ವರ್ಷ ಒಂದೇ ಕಾಂತಾರ ಆದ್ರೆ ಇನ್ನು ಮೂರು ವರ್ಷ ಕಾಂತಾರ ಚಾಪ್ಟರ್ ಟು ಚಾಪ್ಟರ್ ಒನ್ ಸಾರಿ ಸೊ ಇದ್ರಲ್ಲಿ ನಾವೆಲ್ಲರೂ ಆಸ್ ಅ ಟೀಮ್ ನಮ್ಮ ಬ್ಲಡ್ ಸ್ವೆಟ್ ಫ್ಯಾಮಿಲಿ ಮನೆ ಮಠ ಎಲ್ಲ ಬಿಟ್ಟು ಒಂದು ರಿಷಬ್ ಸರ್ ಕಂಡ್ ಕನ್ಸು ಏನಿದೆ ಅದಕ್ಕೆ ಜೊತೆ ನಿಂತು ಆ ಕನ್ಸನ್ನ ಸುಂದರವಾಗಿ ಕಟ್ಟಿ ಹೇಳಿ ಕೋರ್ಟ್ ಅವರು ಡೆಫಿನೆಟ್ಲಿ ಈ ಸಿನಿಮಾ ಬಂದ ನಂತರ ನೀವೆಲ್ಲ ಈ ಸಿನಿಮಾ ನೋಡಿದ ನಂತರ ನೀವೆಲ್ರು ಇದ್ರ ಬಗ್ಗೆ ತುಂಬಾ ಪ್ರೌಡ್ ಆಗಿರ್ತೀರ ಕಾಂತಾರ ಈ ಒಂದು ಮಣ್ಣಿನ ಕತೆ ಈ ನೆಲದ ಕತೆ ಮತ್ತೊಂದು ಕನ್ನಡ ಚಿತ್ರ ಅನ್ನೋದಕ್ಕೆ ಸೊ ಥ್ಯಾಂಕ್ ಯು ರಿಷಬ್ ಸರ್ ನಾನು ನಂಬಿರುವಂತ ದೈವ ದೇವರು ಅವರ ಆಶೀರ್ವಾದ ಅವರ ಅನುಗ್ರಹದಿಂದ ನನಗೆ ಈ ಕಾಂತಾರ ನನ್ನ ನನ್ನ ಒಂದು ಭಾಗವಾಗಿದ್ದೇನೆ ಅಂತ ನಮ್ದವ್ ನಾನು ಸೊ ಥ್ಯಾಂಕ್ ಯು ರಿಷಬ್ ಶೆಟ್ಟಿ ಸರ್ ಹಾಗೂ ವಿಜಯ್ ತಿರುವಂದವರು ಸರ್ ಅಂಡ್ ಓರ್ ಬೊಂಬೆ ಗ್ರೂಪ್ ಫಾರ್ ಗಿವಿಂಗ್ ದಿಸ್ ವಂಡರ್ಫುಲ್ ಅಪರ್ಚುನಿಟಿ ಹಾಗೆ ಕಾಂತಾರ ಸಾರಿ ಸರ್ಕಾರಿಯಿಂದ ಇಲ್ಲಿ ತನಕ ರಿಷಬ್ ಸರ್ ನೀವು ನಮ್ಮನ್ನ ನಿಮ್ಮ ಹೆಗಲ್ ಮೇಲೆ ಇಟ್ಕೊಂಡು ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದೀರಾ ಇಷ್ಟು ಒಂದು ದೊಡ್ಡ ಏನಿದೆ ನೀವು ಸೆಟ್ ಮಾಡ್ಕೊಟ್ಟಿದ್ದೀರಾ ಎಷ್ಟು ಭಾರ ಆದ್ರೂ ಇಲ್ಲಿ ತನಕ ಇಸ್ಕೊಂಡಿದ್ದೀರಾ ಭಾರ ಆದ್ರೆ ಕೆಳಗಿಳಿಸಿ ಮತ್ತೆ ನಾವು ಮಾತ್ರ ನಿಮ್ಮ ಹಿಂದೆ ಇನ್ನೂ ಬೆಂಬ ಬೆಂಬಿಡದ ಬೇತಾಡ್ತಾರ ಯಾವತ್ತೂ ಇರ್ತೀವಿ ಬಿಕಾಸ್ ವೆರಿ ಪ್ರೌಡ್ ಟು ಬಿ ರಿಷಬ್ ಶೆಟ್ಟಿ ಸ್ಕೋರ್ ಟೀಮ್ ಹ್ಯಾಪಿ ಫಾರ್ ದಟ್ ಆಲ್ಸೋ ಆ ಯಾವತ್ತ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಇದನ್ನ ಎಲ್ಲಿ ಹೋದ್ರು ನಾವು ರಿಷಬ್ ಶೆಟ್ಟಿಯ ತಂಡ ಅಂತ ಹೇಳಿ ರೈಟಿಂಗಿಗೆ ಕಾಂತಾರ ಒಂದ್ರಲ್ಲಿ ಕರೆದ್ರು ನಿನ್ನ ಅರ್ಹತೆ ಇದೆ ಬಾ ನಿನ್ನ ಜೊತೆ ಕೂತ್ಕೊಂಡು ಬರಿ ಅಂತ ಹೇಳಿ ಹಾಗೆ ಕಾಂತಾರ ಟೂ ಅಲ್ಲಿ ಕಾಂತಾರ ಚಾಪ್ಟರ್ ಒನ್ ಅಲ್ಲಿ ಕೂಡ ಇನ್ನು ನಿನ್ನ ಹತ್ರ ಕಿಚ್ಚು ಉಳಿದಿದೆ ಮುಚ್ಕೊಂಡು ಬಾ ನನ್ನ ಹತ್ರ ನನ್ನ ಜೊತೆ ಕೂತ್ಕೊಂಡು ಇನ್ನು ಬರಿ ಅಂತ ಹೇಳಿದ್ರು ನಾವು ಎಷ್ಟೋ ಮಟ್ಟಿಗೆ ಇದಕ್ಕೆ ಜಸ್ಟಿಸ್ ಕೊಟ್ಟಿದ್ದೀವಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ ಸರ್ ಬಟ್ ಆಸ್ ಅ ಹ್ಯೂಮನ್ ಬೀಯಿಂಗ್ ಫಿಲ್ಮ್ ಮೇಕರ್ ನಾವು ತುಂಬಾ ಬೆಳಿತೀವಿ ಸರ್ ದಿಸ್ ಇಸ್ ಆಲ್ ಬಿಕಾಸ್ ಆಫ್ ಯು ನಾಲೆಂಟ್ ಎಲ್ಲ ನನ್ನ ಕಾಂತಾರ ಕಂದರ ರಿಚ್ ಎರ್ಸನ್ ಥ್ಯಾಂಕ್ ಯು ಲವ್ ಯು ಆಲ್ ಫಾರ್ ಬೀಯಿಂಗ್ ಅಸ್ ವೆರಿ